ತುಂಬಾ ಹ್ಯಾಪಿ ಆಯ್ತು ನೋಡಿ, ನಾನು ನಿನ್ನೆ ವಿಡಿಯೋ ಮಾಡಿ ಹಾಕಿದೆ. ಇವ್ರು ನನ್ನನ್ನು ಹುಡುಕಿಕೊಂಡು ಬಂದ್ರು, ತುಂಬಾ ಖುಷಿ ಆಯ್ತಂತೆ ಅವರಿಗೆ. ಅವರೆಲ್ಲರಿಗೆ ಸರಿ ಇದ್ದಾರೆ, ಎಲ್ಲ ತುಂಬಾ ಜನರಲ್ ನಾಲೆಜ್ ಇದೆ. ಅವರ ಹೆಸರು ಹೆಸರು ಎಂತ ನಿಮ್ದು?
രണ്ട് രണ്ട് ರಾಜೀವ ಅಯ್ಯನ್.
ರಾಜೀವ ಅಂತ. ಎಸ್, ರಾಜೀವ ಅಯ್ಯನ್, ಕೇರಳದವರು. ಇವರ ಸ್ಟೋರಿ ಕಂಪ್ಲೀಟ್ ಹಾಕಿದ್ದೀನಿ ನೋಡಿ.
രണ്ട് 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 ಹೆಣ್ಮಕ್ಳುಂಟು ಎರಡು ಹೆಣ್ಮಕ್ಳುಂಟು. ಮೂತ್ತ ಮಗಳು ಮದುವೆ ಆಯಿತು, ಸಣ್ಣ ಮಗಳು ನರ್ಸಿಂಗ್ ಕಲಿಯೋದು, ಅಣ್ಣತಿ ಸೌಖ್ಯ ಇಲ್ಲ.
ಓಕೆ ಓಕೆ, ಆದ್ರೂ thank you so much ನಿಮಗೆ ಬಂದು ಮಾತಾಡಿದ್ದಕ್ಕೆ. ಒಳ್ಳೇದಾಗ್ಲಿ, ಖುಷಿ ಆಯ್ತಲ್ಲ ವಿಡಿಯೋ ಮಾಡಿ?
ಹಾಂ,
Yes, thank you. ನೋಡಿ, ಇಲ್ಲೊಬ್ಬ ಜನ ಕಾಣ್ತಿದ್ದಾರೆ ನೋಡಿ. ಸುಳ್ಯದಲ್ಲಿ ಸುಮಾರು ವರ್ಷದಿಂದ ಇವರು ಇಲ್ಲೇ ಇರ್ತಾರೆ, ಆಚೆ ಈಚೆ ತಿರುಗಿಕೊಂಡು. ಯಾರೇ ಕೂಡ ಹೆಲ್ಮೆಟ್ ಎಲ್ಲ ಹಾಕದೆ ರೋಡಲ್ಲಿ ಹೋದರೆ ಅವರಿಗೆಲ್ರಿಗೂ ಬೈತಕ್ಕಂಥ ವ್ಯಕ್ತಿ ಅವರು. ಏನೋ ಅವರಿಗೆ ಮೈಂಡ್ ಎಲ್ಲ ಸರಿ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಗೊತ್ತಿಲ್ಲ. ಆದರೆ ಅವರಿಗೆ ಏನೊಂದು ಟ್ರಾಫಿಕ್ ರೂಲ್ಸ್, ಟ್ರಾಫಿಕ್ ಒಂದು ಪೊಲೀಸ್ ಥರನೇ ಅವರು ಕೆಲಸ ಮಾಡ್ತಾ ಇರ್ತಾರೆ. ಒಂದು ನೋಡಿ, ಕೋಲ್ ಹಿಡ್ಕೊಂಡು, ಒಂದು ಕಾಕಿ ಪ್ಯಾಂಟ್ ಹಾಕೊಂಡು ನೋಡಿ, ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಹಾಗೆ ಬೈತಾರೆ ನೋಡಿ. ಯಾರಾದರೂ ಸುಳ್ಯದಲ್ಲಿ ಬಂದಿರೋರು ಇವ್ರನ್ನ ಎಷ್ಟು ವರ್ಷದಿಂದ ನೋಡಿದ್ದೀರಿ, ಇವರ ಪರಿಚಯ ಯಾರಿಗಾದ್ರೂ ಇದ್ರೆ ಕಮೆಂಟ್ ಮಾಡಿ. ಸೊ ಹಾಗೆ ನೋಡಿ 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 ನೋಡಿ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ. ಗೊತ್ತಿಲ್ಲ ಅವ್ರದ್ದು, ಮತ್ತೆ ವಿಡಿಯೋ ಮಾಡೋದೆಲ್ಲ ಗೊತ್ತಾದರೆ ಮತ್ತೆ ಲಾಸ್ಟಿಗೆ ಬೈವರು. ಅದಕ್ಕೆ ಹೆಲ್ಮೆಟ್ ಹಾಕದೆ ಹೋದವರಿಗೆಲ್ಲ ಬೈಯೋದು ನೋಡಿ, ಸೆಲ್ಯೂಟ್ ಕೊಡೋದು. ಮತ್ತೆ ರೋಡ್ ಸೈಡಲ್ಲಿ ನಾನು ಅವ್ರನ್ನ ಅವತ್ತು ನೋಡಿರೋ ಪ್ರಕಾರ, ಈ ಜನ ನೋಡಿರೋ ಪ್ರಕಾರ, ಕ್ಲೀನ್ ಬೆಳಿಗ್ಗೆ ಎದ್ದು ಕ್ಲೀನ್ ಮಾಡ್ತಾ ಇರ್ತಾರೆ ರಸ್ತೆ ಬದಿಯಲ್ಲೆಲ್ಲ, ಇವರೇ ಕ್ಲೀನ್ ಮಾಡ್ತಾ ಇರ್ತಾರೆ. ಹ್ಮ್ ಕ್ಲೀನಿಂಗ್ ಮಾಡುವಂಥ ಒಂದು ಮೈಂಡ್ ಸೆಟ್ ಅವರಿಗಿದೆ. ಬಟ್ ಅವರು ಒಂದು ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡೋದು, ಯಾರೆಲ್ಲ ಹೋಗ್ತಾರೆ ಬೈಕಲ್ಲಿ ಸ್ಪೀಡ್ ಹೋಗ್ತಾರೆ, ಹೆಲ್ಮೆಟ್ ಹಾಕದೆ ಹೋಗ್ತಾರೆ, ಅವರಿಗೆ ಬೈಯೋದೆ, ಬಾಯಿಗೆ ಬಂದಾಗ ಬೈತಾರೆ, ಹೊಡಿಲಿಕ್ಕೆಲ್ಲ ಹೋಗ್ತಾರೆ ಅಂತ ಒಬ್ಬ ವ್ಯಕ್ತಿ ಇವರು. ನೋಡಿ, ಯಾರಾದ್ರೂ ಎಂತಾರೆ ಹೇಳ್ತಾರೆ ನೋಡಿ, ಮಕ್ಕಳೆಲ್ಲ ಹೋದರೆ ನೋಡಿ ಇಂಥ ಕತೆ. ಸೊ ಅವ್ರು ಮಾಡ್ತಿರೋದು ಸರಿನಾ ತಪ್ಪಾ ಅಂತ ಗೊತ್ತಿಲ್ಲ, ಆದರೆ ಯಾರು ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡ್ತಿಲ್ಲ ಅವರಿಗೆ ಸರಿಯಾಗಿ ಬೈತಾರೆ ಮಾತ್ರ. ಅಂಥ ವ್ಯಕ್ತಿ ನೋಡಿ, ಸೆಲ್ಯೂಟ್ ಕೊಟ್ಕೊಂಡು ಪಾಪ ಸರಿಯಾಗಲಿ, ಎಲ್ಲರಂತೆ ಬಾಳಿ ಬದುಕಲಿ ಅವರು. ಜೈ.
ಸುದ್ದಿನಲ್ಲ ಸುದ್ದಿನಾಗೆ
ನೋಡಿ, ಅವರು ಇವತ್ತು ಸ್ಟುಡಿಯೋಗೆ ಬಂದಿದ್ದಾರೆ. ದೇವ್ರು ಏನು ಹೇಳ್ತಾರೆ ಗೊತ್ತಿಲ್ಲ.
ಬೈತಾರ ಗೊತ್ತಿಲ್ಲ.
ಎಲ್ಲ ಬಸವರಾಜ್ ಎಲ್ಲ ಫ್ರೆಂಡ್ಸ್ ಈರಯ್ಯ ಅಂತ ದೊಡ್ಡ ಇದು ಎಲ್ಲ ಬಸ್ ಬಂಜಾರ ಬಂಜಾರ ಎಷ್ಟು ಮಾಡೋದು ಹರೀಶ
ಹೌದಾ? ನಿಮಗೆ ಯಾಕೆ ಈಗ ಆಯ್ತು ಹೇಳಿ? ನಿನ್ನೆ ನಾನು ಹಾಕಿದ್ದೆ ವಿಡಿಯೋ ನೋಡಿದ್ರಾ? ಯಾರಾದ್ರೂ ಕೇಳಿದ್ರಾ?
ಮತ್ತೆ ಎಲ್ಲರೂ ಎಲ್ಲರೂ ನನಗೆ ನೀವೆಲ್ಲ ಇದು ಎಲ್ಲರೂ ನನ್ನ ಬಹುಮಾನ ಮಾಡೋದು ಈ ಕರ್ನಾಟಕ ನಾನಂತ ಒಳ್ಳೇದು ಒಳ್ಳೆ ಚಂದಿದೆ.
ಹೌದಾ? ನಿಮಗೆ ಖುಷಿ ಆಯ್ತಾ ನಾನು ಹಾಕಿ? ಹ್ಮ್
ನೀನು ದೇವರು ಯಾವ್ದು ಅಸ್ನಾದ ಅಲ್ಲ, ಅಸ್ನಾ ಅಸ್ನಾದ ಯಾವತ್ತು ದಿನಾಕೊಂಡು ಪೊಲೀಸ್ ಇವರ ಕಾಯಕ ಅಸ್ನಾದ ಜನ ಈಗ ನಂಗೆ ಹ್ಯಾಪಿ ಆಯ್ತು.
ನಾನ್ ದೇವರಲ್ಲ. ಹಾ ಹ್ಮ್ ಹ್ಮ್ ಅಲ್ಲ, ಇದು ಏನು ಪ್ರಾಬ್ಲಮ್ ನಿಮಗೆ?
ಯಾಕೆ
ಯಾಕೆ ಹೀಗಾದ್ದು ಹೇಳಿ?
ನನಗೆ ಪ್ರಾಬ್ಲಮ್ ಅಲ್ಲ, ನನಗೆ ತಲೆ ಪೆಟ್ಟು ದೇವಾಡಿಗ ನಾನು ಎಲ್ಲರೂ ಏನಪ್ಪ ಇದೆ ಫಾದರ್ ಉಳ್ಳೆ ಇದು ಮತ್ತು ಫಿಸರ್ ಹೋದ್ರೆ ಮುಂದೆ ನಾನು ಶೂ ಮ್ಯಾಗ ಶೂ ಎಲ್ಲ ಪೊಲೀಸ್ ಶೂ ರಿಪೇರ್ ಮಾಡೋದಲ್ಲ, ನಂಗೆ ಅದ್ರದ್ದು ಒಂದು ಕರೆಕ್ಟ್ ಉಂಟು ಎಲ್ಲ ನಂಗೆ ಗೊತ್ತಲ್ಲ, ಟ್ರೈನಿಂಗ್ ಎಲ್ಲ ಬೇಕು, ಹೆಲ್ಮೆಟ್ ಇದ್ದರೆ ಹುಚ್ಚಾಗತ್ತು ಯಾರ್ಗೂ ಹೆಲ್ಪ್ ಮಾಡೋದು.
ಹಾ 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 ನಿಮಗೆ ಆಸೆ ಇದ್ದದೊಂದು ಪೊಲೀಸ್ ಆಗ್ಬೇಕಂತ ಇದ್ದದ? ಹಾ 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 ಓಕೆ.
ನಾನು Indian state police Bose Mahatma Gandhi Rajeevan I N Kerala ಈ ಬಾಬಾ ಪೈಚಾರ ಬಾಬಾ Kerala D G P Dave Sahib.
ನಿಮ್ಮ ಹೆಸರು ಒರಿಜಿನಲ್? ನೀವು ಕೇರಳವಾ? okay. ನಿನ್ನೆ ನಾನು ವಿಡಿಯೋ ಮಾಡಿ ಹಾಕಿದೆ, ನೋಡಿದ್ರ?
ಹಾಂ ಕಾಸರಗೋಡು ಶಿಲ್ಪ. ಹಾಂ ಹಾಂ ಅದೆಲ್ಲ ನಮ್ಮ ಅಣ್ಣ ಎಲ್ಲರೂ ಮಗಂತು ಎಲ್ಲ ಒಳ್ಳೆ ಖುಷಿ, ನನಗೆ ಸಂತೋಷ ಆಯಿತು.
ನೋಡಿದ್ರ ನೀವು? ಖುಷಿ ಆಯ್ತಾ ನಿಮಗೆ?
ನೀನಂತ ಜನ ಒಳ್ಳೆ ಒಳ್ಳೆ ವೈದ್ಯ ಉಂಟು, ಎರಡು ಹೆಲ್ಮೆಟ್ ಹಾಕಿಸೋದು, ಹೊಡಿಯೋದು ಬರೋದು.
ಓಕೆ. ಹಾಂ
ಸ್ವಚ್ಛ ಸ್ವಚ್ಛ ರಾಮ ಸಿಟಿ ಹೋಟೆಲ್ ಮೆಡಿಕಲ್ ಅದು ಫುಲ್ ಕಷ್ಟ. ಪೊಲೀಸ್ ಫುಲ್ ಕಣ್ಣಲ್ಲಿ ಮಾಡೋದು ಕೂತ್ಕೊಂಡು ಇದು ಮಾಡೋದು, ನಿದ್ದೆ ಇಲ್ಲ. ಅದೇ ಹೆಡ್ ದೇವಾಡಿಗ ನ್ಯೂರೋ ಬೈಕ್ ಡಿಕ್ಕಾಯ್ತು ಕಾಸರಗೋಡು.
ಹಾಂ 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 ಎಂತ ಆಕ್ಸಿಡೆಂಟ್ ಆಯ್ತಾ?
ನಾನು ಶೂ ರಿಪೇರ್ ಮಾಡ್ತೀವಿ ಹೋದ ಪೊಲೀಸ್ ಪೊಲೀಸ್ S P office shoe repair ಮಾ ಶೂ ಪಾಲಿಶ್ ಮಾಡೋದು ಸ್ಟಿಚ್ ಮಾಡೋ ಹೋಗಿದ್ದು.
ಓಹೋ, ಶೂ ರಿಪೇರಿ ಮಾಡ್ತಿದ್ರಾ?
ಅದು ಮೀಪುರಿ ವರ್ಷಕ್ಕೆ ಡಿಕ್ ಮಾಡಿದ್ದು ರೋಸ ಮನೆ ಅವ ಡಿಕ್ ಮಾಡಿ ಲೈಸೆನ್ಸ್ ಇಲ್ಲ, ಐವತ್ತು ಸಾವಿರ ಕೊಟ್ಟಿದ್ದು ಇನ್ಶೂರೆನ್ಸ್ ಇದು ಒಂದು ಮಾಡೋದು.
ಹಾಂ ಹಾಂ
ಎರಡು ಹೆಣ್ಮಕ್ಳುಂಟು, ಮೂತ್ತ ಮಗಳು ಮದುವೆ ಆಯಿತು, ಸಣ್ಣ ಮಗಳು ನರ್ಸಿಂಗ್ ಕಲಿಯೋದು ಕೋഴിക്കോടാಗೆ.
ಓಕೆ.
ಅಣ್ಣತ್ತಿಗೆ ಅಣ್ಣತೆ ಹಾಕಿ ಅಣ್ಣತಿಗೆ ಥೈರಾಯ್ಡ್ ಮഞ്ഞಪಿತ್ತ ಎರ್ಬಾತು മോളെ. ಅದಕ್ಕೆ ಹಾಸ್ಪಿಟಲ್ ಕಾಸರಗೋಡು ಜನತಾ ಹಾಸ್ಪಿಟ್ಲ ಅಲ್ಲಿ ಅಡ್ಮಿಟ್ ಉಂಡಿಗೆ ತರಕಾರಿ ಮಾತ್ರೆ ದುಡ್ಡು ಮಾತ್ರೆ ತಿನ್ನೋದು.
ಹ್ಞೂ
ಅಪ್ಪ ಅಮ್ಮ ಅಪ್ಪಮ್ಮ ಪ್ರಾಯ ಆಯಿತು, ಅಮ್ಮಗೆ ಸೌಕಿಲ್ಲ, ಅಪ್ಪ ಸೌಕಿಲ್ಲ. ಅಪ್ಪಗೆ ಈ ಚಪ್ಪಲ್ ಅಂಗಡಿ ಇತ್ತು.
ಚಪ್ಪಲ್ ಅಂಗಡಿ ಇತ್ತಾ? ಹಾಂ.
ಹಾಂ ചെറുപുഴ ചെറുപുഴ ಗೊತ್ತಿಲ್ಲ? ചെറുപുഴ ചെറുപുഴ ಗೊತ್ತುಂಟಾ?
ಹ್ಞೂ ಹ್ಞೂ ಸರಿ, ಅರಿಯೋ ಮಳೆ ಮಲಯಾಳ ಅರಿಯೋ.
ചെറുപുഴ അറിയോ? മലയാളം അറിയോ? ചെറുപുഴ ഉണ്ട്, അതല്ല ചെറുപുഴ ചെറുപുഴ പോയിട്ടുണ്ടോ?
ಹಾಂ പോയിട്ടുണ്ട്.
ചെറുപുഴ ചെറുപുഴ ഫാത്തിമ മെഡിക്കൽസ് അറിയോ?
ആ പോയിട്ടുണ്ട്.
ഫാത്തിമ മെഡിക്കൽ ഫാത്തിമ മെഡിക്കൽസ് അറിയോ?
ಹಾಂ ಅದೇ. ಹಾಂ ಆ ಹತ್ರ ಎಲ್ಲ ಪರಿಚಯ ಇಲ್ಲ.
അവിടെ പരിചയമുണ്ടോ? അവിടെ പരിചയമുണ്ടോ? പ്രശാന്ത് ഹോട്ടൽ അറിയോ?
ಪ್ರಶಾಂತ್ ಹೋಟೆಲ್ ಎಪ್ಪಳು ಪೋಂದಿಲ್ಲ, ಎಪ್ಪ ಹಿಂಗೆ ಪೋಯಿಂಗ್ ವರೆಗೂ.
അല്ല, പി സി കുഞ്ഞിരാമൻ അറിയോ?
ಹಾಂ ಹಾಂ ಕುഞ്ഞിರಾಮನ್ ಅರಿಯೋ.
അയാൾ മരിച്ചു, അയാൾ മരിച്ചു, കൊറോണ മരിച്ചു.
ಹಾಂ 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 ಹಾಂ.
എല്ലാം നമ്മളെത്ര അയാൾ നമ്മളെ അമ്മനുണ്ടായിരുന്നു.
ಅಪ್ಪ ಇನ್ನೆಲ್ಲ ವಿಡಿಯೋ ಇಟ್ಟದ್ದು നിങ്ങൾക്ക് ಖುಷಿಯಾയി.
എനിക്ക് സന്തോഷമായി. അത് ഞാൻ അത് അറിയിട്ടില്ല. ഞാൻ അല്ല സാറേ, സാറേ ഞാൻ പറഞ്ഞല്ലേ, ഞാൻ ആ ഹോട്ടലിൽ പോയി അവിടെ നേരെ ആവണി ഹോട്ടലുണ്ടല്ലോ, ആവണി ഹോട്ടൽ ബസ് സ്റ്റാൻഡ് നേരെ ഫ്രണ്ടിൽ ആ വെജ് ഹോട്ടലില്ലേ, ആ ആളെ പോയിട്ട് പറഞ്ഞു, എൻ്റെ ഫ്രണ്ട്സാണ് നേപ്പാൾ ക്ലീനാക്കി പോകാം, നിന്നെ വീഡിയോ ഇട്ട് പറഞ്ഞു.
ನಾನು ಇಟ್ಟದ್ದು നിങ്ങൾക്ക് ಯಾರು പറഞ്ഞത്? ಹಾ ಎಡೆ ആ ഇപ്പോ ഹോ- ആ, ഇത് അವಂತಿ ಕೆಫೆ. ಹಾ ಹಾ ಹಾ
അപ്പം ഞാൻ ആളെ ഇപ്പം ഫോണാക്കുമ്പം ഇങ്ങനത്തെ ഈ ഫോണിൽ നിങ്ങൾ ഇതുണ്ടാവും ഉണ്ടാവില്ല, അങ്ങനെ നിങ്ങളെ ഞാൻ അറിഞ്ഞത്.
ಹಾ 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 ನಾ ಈಡನ್ ಹಿಡಿದು പറഞ്ഞ ಯಾರಪ್ಪ?
ആ അങ്ങനെ അറിഞ്ഞത്. ഏ അത് മറ്റേ അത് താഴെ ಕೆ അത് ഞാൻ അറിയില്ല.
ಈಡನ್ ನನ್ನ ಸ್ಟುಡಿಯೋ പറഞ്ഞ ಯಾರು? പറഞ്ഞ ഓക്കെ. ഇപ്പൊ നിങ്ങൾ തുന്നനെಲ್ಲ പൈസ ಎಲ್ಲ ಎಂದಾಗ ನಿನಗೆ?
പൈസ ഞങ്ങൾക്ക് ഹെൽപ്പ് കിട്ടും.
ಅಲ್ಲ,
ഞാനിപ്പം ഹെൽപ്പ് ട്രാഫിക് ആക്കുന്നത്, ഞാൻ ഹെൽപ്പാക്കുന്നത്. ഏഹ് ഞാൻ മതി മറ്റൊരു ആകാൻ പാടില്ല പറഞ്ഞു.
ಅದೇ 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 ಅದೇ.
എനിക്ക് കുറച്ച് ഇതുണ്ടായിന്. ഇപ്പം ഫാദർ മുഴുവൻ ഉണ്ടായിന്. കോഴിക്കോട് കുതിരോട്ടം അറിയോ?
ಓಕೆ.
കോഴിക്കോട് കുതിരോട്ടം, കോഴിക്കോട് കുതിരോട്ടം അറിയോ?
എന്ത് ಕುದುರೆ?
കുതിരോട്ടം, കോഴിക്കോട്, കോഴിക്കോട്.
ಆ കോഴിക്കോട് അറിയോ?
അവിടെ ഞാൻ ഉണ്ടായി. അവിടെ അത് ഉറപ്പ് കൂടുതലായിട്ട് ആക്കിയത്.
ആടെ ಓಕೆ
പിന്നെ ഏനപ്പ ഉണ്ടായി. ഏനപ്പ അറിയോ?
ಓಕೆ. ಏನು ಏನು ಭಯ അറിയോ?
അവിടെ ഫിസിയോതെറപ്പി പിന്നെ ഇപ്പം എല്ലാം ഓക്കെയാണ്.
ಆಡೆ അല്ലേ? ഇപ്പോൾ ഓക്കെ അല്ലേ? ഇപ്പോൾ അല്ലേ ഓക്കെ ഓക്കെ ഓക്കെ.
ഞാനിപ്പം എനിക്കെല്ലാം അറിയാം, റൂൾസ് അറിയാം. ഈ പോലീസ് കളിക്കുന്നുണ്ട്, എനിക്കെല്ലാം അറിയാം.
ಹಾಂ,
ടു നയൻറ്റി എന്നറിയോ? ടു നയൻറ്റി പറയുന്ന സാറിന് പറ. ടു നയൻറ്റി എന്ന് പറയുന്നത് എന്നാണ്?
ಟೂ ನೈಂಟಿ അറിയില്ല, ನಂಗೆ.
ഈ ഡ്രിങ്ക്സ് ಮಾಡಿ കുഴപ്പമുണ്ട്.
ಹಾಂ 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 ಹಾಂ.
വൺ ഫിഫ്റ്റി സ്മോക്കിംഗ് എനിക്കെല്ലാം വന്നിട്ട്.
ಒನ್ ಫಿಫ್ಟಿ എന്ത്? ಸ್ಮೋಕಿಂಗ್. ಹಾಂ ಹಾಂ ಹಾಂ. ಓ, ಇದೆಲ್ಲ അറിയോ ಅല്ലേ? ನಿങ്ങളത് ಎಜುಕೇಶನ್ എന്ത്?
പിന്നെ ഞാൻ എഡ്യൂക്കേഷൻ ಐದು ಇರೋದು ನನಗೆ ಫೈವ್.
ಎತ್ರ? ಫೈವ್.
ನನಗೆಲ್ಲ ಗೊತ್ತುಂಟು. ನಾನು ಪೊಲೀಸ್ ಆರ್ ನನಗೆ.
ಎಲ್ಲ ಗೊತ್ತಿಲ್ಲ.
ಹಲೋ, ಇದು ರಂಜಿತ್ ಗೊತ್ತು? Ranjith, D S P Ranjith.
ರ- ಇಲ್ಲ.
Ranjith.
D S P ಗೊತ್ತು, ಗೊ- ಗೊತ್ತು.
Ranjith Ranjith ಅವ ಕಾಸು ಉಳ್ಳು ಅವ ಕೋഴിക്കೋട് ಉಂಟ ಮಾಪಿಳ ಮಾಪಿಳ ಎಂಗೇಜ್ಮೆಂಟ್ ಆಯ್ತು. പിന്നെ ಅಬೀರ್ ರಹಮಾನ್ ಅಂತ, ಅಬೀರ್ ರಹಮಾನ್
ಅದೇ ಗೊತ್ತು, ಅದೇ. ಹಾಂ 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 ಹಾಂ.
ಫ್ರೆಂಡ್ಸ್ ಅಬ್ದುಲ್ ಗಫೂರ್.
ಓಕೆ, ಅಬ್ದುಲ್.
ಮತ್ತು ಈಗ ಈ Kasaragod S P Shilpa, additional S P D F D F D Y S P Balakrishna Nair.
ಹ್ಞೂ ಹ್ಞೂ ಹ್ಞೂ. Okay.
ಅವರು ಅഞ്ഞൂറ് ರೂಪಾಯಿ ಅವರು ಕಾಲೇಜ್ ಡಿ ಎಸ್ ಪಿ ಇದ್ದಿದ್ದು.
ಅದೇ.
ಮತ್ತು ಈಗ ದೇವರಾಯ ಸಾಹೇಬ್ ಡಿ ಜಿ ಪಿ ನಂಬರ್ ಗೊತ್ತುಂಟಾ ಹಾಗೆ?
ಹಾಂ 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 ಹಾಂ. ಇಲ್ಲ.
ಒಂಬತ್ತು ನಾಲ್ಕು ನೀವು ಒತ್ತಿ, ಒಂಬತ್ತು ನಾಲ್ಕು ಒಂಬತ್ತು ಏಳು ಆರು ಒಂಬತ್ತು ಒತ್ತಿ.
ಹಾಂ. ನಂಬರಾ?
ನೀವು ಒತ್ತಿ.
ಓಕೆ, ಅಲ್ಲ ಬೇಡ, ಪರವಾಗಿಲ್ಲ.
ಅಲ್ಲ, ಡಿ ಜಿ ಪಿ ಮುಖ್ಯಮಂತ್ರಿ ಪಿಣರಾಯಿ ಎಷ್ಟು ಗೊತ್ತುಂಟಾ?
ಹಾಂ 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 ಹಾಂ.
ಪೂಜ್ಯ ನಾಲ್ಕು ಏಳು ಒಂದು ಇಪ್ಪತ್ತ್ಮೂರು ಮೂವತ್ತ್ಮೂರು ಹಣ್ಣು ಎಣ್ಣೂರು ಹನ್ನೆರಡು ಮುಖ್ಯಮಂತ್ರಿ ತಿರುವನಂತರ.
Okay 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 okay.
ಅದು ನೀವು ಕೊಡಬೇಡಿ, ನೀವು ಕಂಡಾತಲ್ಲ. ಇಲ್ಲಿ ಸುಳ್ಯ ಪೊಲೀಸ್ ಇರಲ್ಲ. ಪೂಜ್ಯ ಎಟ್ಟು ಪೂಜ್ಯ ಎಂಟು ಎರಡು ಐದು ಏಳು ಇನ್ನೂರ ಮೂವತ್ತು ಮುನ್ನೂರು Sullia police. S I S I ಮುಂದೆ ಇದ್ದಿದ್ದು ಚಂದ್ರಶೇಖರ, ಮತ್ತು ಮತ್ತು ಮಂಜುನಾಥ.
Oh, great ನೀವು. ಹಾಂ. ಈಗ ಸಂತೋಷ್.
ಹೇಳಿದೆ ಮುಂದೆ ಮಂಜುನಾಥ ಮತ್ತು ಅಲ್ಲ ಆದಿ ಚಂದ್ರಶೇಖರ, ಮಂಜುನಾಥ, ಚಂದ್ರಶೇಖರ, ಮಂಜುನಾಥ,
ಚಂದ್ರಶೇಖರ್.
ಹರೀಶ, ದಿಲೀಪ್, ಈಗ ಸಂತೋಷ್.
ಹಾಂ ಹಾಂ ಹಾಂ.
ಈಗ ನೈಜ ಸರ್ಕಲ್
ಅಲ್ಲ, ದಿಲೀಪಿಗಿಂತ ನಂತರ ಈರಾಯ ಬಂದರು.
ಈರಯ್ಯ ಒಳ್ಳೆಯರ.
ಅಲ್ಲ, ಇಲ್ಲಿ ಬಂದಿದ್ರು.
ಅದು ಸರ್ಕಾರ ಮೊನ್ನೆ ಈರಯ್ಯ ಈರಯ್ಯನ ನಾನು ಪೈಚಾರದ ಸೀಟ್ ಪೈಜ ಬೆಳೆ ಕೊಟ್ಟು ಎಷ್ಟೋ ಸಹಾಯ ಮಾಡ್ಕೊಟ್ಟು ಒಂದೇ ಗಂಟೆ ಪೈಸೆ ಸೆಲ್ ಮಾಡಿದೆ.
ಹಾಂ. ಓಕೆ ಓಕೆ. ಬಟ್ ನೀವು ಬಂದು ನಂಗೆ ಖುಷಿ ಆಯ್ತು ಇಲ್ಲಿ.
ಸಂತೋಷ.
Thank you so much. ನೀವೆಲ್ಲ ಚಾ ಕುಡಿತೀವಿ ಕುಡಿದ್ರೆ ನಾನೊಂದು ನಿಮಗೆ ಜಸ್ಟ್ ಒಂದು ಚಾ
ನೀವು ಅಲ್ಲ, ನೀವು ಆಗ ನೀವು ಪೈಸೆ ಬರ್ತ ಹೇಳ್ಕೊಂಡ ಪೈಸಾರೆ ಬರ್ತ ಹೇಳ್ಕೊಂಡ ನೀವು ಹೇಳ್ಕೊಂಡ ಅವ್ರಿಗೆ ಅದು.
ಪೈಚಾರ ಈಗೊಳ್ಳಿ, ಇದು ನಿಮಗೆ ಇವತ್ತು ಚಾ ಕುಡಿಲಿಕ್ಕೆ.
ಅಬ್ಬಾ ದೇವ್ರೇ.
ಓಕೆ.
ಅಲ್ಲ ಸರೇ, ನೀವು ಪೈಚಾರ
ಎಸ್, ಬನ್ನಿ, ಒಂದು ವಿಡಿಯೋ ತೆಗೆಯುವ, ಫೋಟೋ ತೆಗೆಯುವ, ಬನ್ನಿ. ಇನ್ನೊಮ್ಮೆ ಮಾತಾಡುವ.
ಅದೇ ಅಂಜತ್ತಿಗೆ ಸಣ್ಣ ನಿಮ್ಮ ನಂಬರ್ ನೋಡಿ.
ಈಗ ಬೇಕಾ ನಂಬರ್ ನಿಮಗೆ ಈಗ? ಎಸ್, ನಮಸ್ತೆ, thank you.
ಅದು
ದೇವರು ಒಳ್ಳೇದು ಮಾಡಲಿ ನಿಮಗೆ.
ಸರೇ, ಇದು ಮಾಡಲ.
ಹಾಂ ಹಾಂ
ಹಿಂಗೆ ಕೊಟ್ಟರೆ ಅರಿಗೆ ನೋಡ್ರಿ, ಹಿಂಗೆ ಕೊಟ್ಟದಾರ ನೋಡ್ರಾ? ಈಗ ಹಿಂಗೆ ಹಿಂಗೆ ಕೊಟ್ಟದ ಅರಿಗೆ ಅರಿಗೆ ಡಿ ವೈ ಎಸ್ ಪಿಗೆ ಎಸ್ ಪಿಗೆಲ್ಲ ಕೊಟ್ಟದ ಹಂಗೆ ಹಂಗೆ ಕೊಡ್ತದೆ.
ಹಾಂ. ಯಾರಿಗೆ? ಹಾಂ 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 ಹಾಂ. Okay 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 sir, bye, thank you.
Bye, I going, welcome
ಮಾತಾಡೋಣ ಇನ್ನೊಮ್ಮೆ.
open.
Okay sir, thank you, thank you, bye. ಯಾರು ಯಾರು ಅಂತ
ಮೂರು ಜನ ಅದೇ ಹೋದ, ಮೂರು ಜನ ಕೆಲವರು.
ಎಲ್ಲಿ? Okay okay okay. Yes, thank you.
Seat.
ಯಾರು ಹೆಲ್ಮೆಟ್ ಹಾಕುದಿಲ್ಲ ಹುಡುಗರು.